ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಕ್ಷಯ ಅಭಿಯಾನದ ಅಡಿ ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸಲು ದಿನಾಂಕ ಹನ್ನೆರಡು ಎರಡು ಎರಡ್ ಸಾವಿರದ ಇಪ್ಪತ್ತೈದರ ಬೆಳಗ್ಗೆ ಹತ್ತು ಗಂಟೆಗೆ ನಗರದ ಸರ್ಕಾರಿ ಆಯುರ್ವೇದ ವೈದ್ಯಕೀಯ ಮಹಾವಿದ್ಯಾನಿಲಯ ಮತ್ತು ಆಸ್ಪತ್ರೆಯ ಸ್ವಸ್ಥ ವೃತ್ತ ವಿಭಾಗದ ವತಿಯಿಂದ ಟಿಬಿ ಸೋಲು ಭಾರತದ ಗೆಲುವು ಎಂಬ ಬೀದಿ ನಾಟಕವನ್ನು ವಿಶ್ವೇಶ್ವರಯ್ಯ ವೃತ್ತದಲ್ಲಿ ನಡೆಸಲಾಯಿತು. ಫ್ಲಾಶ್ ಮೋಬ್ನಿಂದ ಕಾರ್ಯಕ್ರಮ ಆರಂಭವಾಗಿ ಬೀದಿ ನಾಟಕದೊಂದಿಗೆ ಮುಕ್ತಾಯವಾಯಿತು. ನಾಟಕದಲ್ಲಿ ಕ್ಷಯರೋಗದ ಕಾರಣ, ಹರಡುವ ಬಗೆ, ತಡೆಗಟ್ಟುವ ಕ್ರಮಗಳು ಮುಂತಾದವುಗಳನ್ನು ಹೃದಯಂಗಮವಾಗಿ ಅಭಿನಯಿಸಿ ತೋರಿಸಲಾಯಿತು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಆಯುರ್ವೇದ ಸಂಶೋಧನಾ ಕೇಂದ್ರದ ಸಹಾಯಕ ನಿರ್ದೇಶಕರಾದ ಡಾಕ್ಟರ್ ಲಕ್ಷ್ಮೀನಾರಾಯಣ್ ಶೆಣೈರವರು ಮಾತನಾಡಿ, ಟಿಬಿ ಮುಕ್ತ ಭಾರತದೆಡೆಗೆ ಸರ್ಕಾರವು ನಡೆಸುತ್ತಿರುವ ಕಾರ್ಯಕ್ರಮಗಳನ್ನು ವಿವರಿಸಿದರು. ಕಾರ್ಯಕ್ರಮದಲ್ಲಿ ಸರ್ಕಾರಿ ಆಯುರ್ವೇದ ವೈದ್ಯಕೀಯ ಕಾಲೇಜು ಮತ್ತು ಆಸ್ಪತ್ರೆಯ ಪ್ರಾಚಾರ್ಯರಾದ ಡಾಕ್ಟರ್ ರಾಧಾಕೃಷ್ಣ ರಾವ್ ರವರು ಮಾತನಾಡಿ, ಕಾಲೇಜಿನ ವತಿಯಿಂದ ನಡೆಯುತ್ತಿರುವ ಹಲವಾರು ಜಾಗೃತಿ ಕಾರ್ಯಕ್ರಮಗಳ ಬಗ್ಗೆ ವಿವರಣೆ ನೀಡಿದರು. ಕಾರ್ಯಕ್ರಮದಲ್ಲಿ ಕಾಲೇಜಿನ ಆಸ್ಪತ್ರೆಯ ಸ್ಥಾಯಿ ವೈದ್ಯಾಧಿಕಾರಿ ಡಾಕ್ಟರ್ ಶಶಿರೇಖಾ ಎಚ್ಎ, ಪ್ರಾಧ್ಯಾಪಕರಾದ ಡಾಕ್ಟರ್ ಸುಧೀಂದ್ರ ನವಿಲೆ, ಡಾಕ್ಟರ್ ವಾಸುದೇವ ಚಾಟೆ, ಡಾಕ್ಟರ್ ಪ್ರಕಾಶ್ ಮುಂತಾದವರು ಉಪಸ್ಥಿತರಿದ್ದರು. ವಿಭಾಗದ ಮುಖ್ಯಸ್ಥರಾದ ಡಾಕ್ಟರ್ ವೆಂಕಟಕೃಷ್ಣಯ್ಯ ಕೆವಿ ಸ್ವಾಗತಿಸಿದರು. ಸ್ನಾತಕೋತ್ತರ ವಿದ್ಯಾರ್ಥಿನಿ ಡಾಕ್ಟರ್ ಯಶಸ್ವಿನಿರವರು ವಂದನಾರ್ಪಣೆ ಮಾಡಿದರು. ಕಾರ್ಯಕ್ರಮದಲ್ಲಿ ವಿಭಾಗದ ಎಲ್ಲಾ ಸ್ನಾತಕೋತ್ತರ ವಿದ್ಯಾರ್ಥಿಗಳು, ಪದವಿ ವಿದ್ಯಾರ್ಥಿಗಳು ಹಾಗೂ ಹಲವಾರು ಸಾರ್ವಜನಿಕರು ಭಾಗವಹಿಸಿದ್ದರು.
ಯಾವಾಗ ಟಿಬಿ ಪೇಷಂಟ್ ಕೆಮ್ಮುವಾಗ, ಸೀನುವಾಗ ಅಥವಾ ಕಫವನ್ನ ಉಗುಳಿದಾಗ ಆ ಕಫದ ಸ್ರಾವದ ಹನಿಗಳಲ್ಲಿರುವ ಬ್ಯಾಕ್ಟೀರಿಯಾ ಆರೋಗ್ಯವಂತ ವ್ಯಕ್ತಿ ಅದನ್ನ ಉಸಿರಾಡಿದಾಗ ಆರೋಗ್ಯವಂತ ವ್ಯಕ್ತಿಯ ಶ್ವಾಸಕೋಶಗಳಿಗೂ ಕೂಡ ಸೋಂಕು ಉಂಟಾಗುತ್ತೆ. ಹೀಗೆ ಒಬ್ಬರಿಂದ ಒಬ್ಬರಿಗೆ ಈ ರೋಗ ಹರಡುತ್ತೆ.
ಹೌದಾ ಡಾಕ್ಟ್ರೆ? ಮತ್ತೆ ಇದರಿಂದ ಪ್ರಾಣಕ್ಕೆ ಏನಾದ್ರೂ ಅಪಾಯ ಇರುತ್ತಾ?
ಟಿಬಿ ರೋಗವು ಒಂದು ಗಂಭೀರ ಕಾಯಿಲೆ ಆಗಿದೆ. ಇದು ಪ್ರಾಣಕ್ಕೆ ಅಪಾಯವನ್ನು ಕೂಡ ಮಾಡಬಹುದು. ಆದ್ರೆ ಯಾರೂ ಭಯ ಪಡೋ ಅಗತ್ಯ ಇಲ್ಲ. ಸ್ಟಾರ್ಟಿಂಗ್ ಸ್ಟೇಜ್, ಮೊದಲನೇ ಹಂತದಲ್ಲೇ ಇದರ ತಪಾಸಣೆ ಮಾಡಿ ಸರಿಯಾದ ಕ್ರಮದಲ್ಲಿ ಚಿಕಿತ್ಸೆ ತೆಗೆದುಕೊಂಡು ನಂತರ ಇದು ಸಂಪೂರ್ಣ ಗುಣಮುಖ ಆಗುವ ಎಲ್ಲಾ ಸಾಧ್ಯತೆಗಳು ಇದೆ.
ಮತ್ತೆ ಇದು ಹರಡಬಾರ್ದು ಅಂತ ನಮ್ಗೇನು ಉಪಾಯಗಳೇ ಇಲ್ವಾ?
ಇದು ಮನುಷ್ಯರಿಂದ ಮನುಷ್ಯರಿಗೆ ಹರಡೋ ರೋಗ ಆಗಿದ್ರೂನು ಇದನ್ನ ತಡೆಗಟ್ಟೋ ಮಾರ್ಗ ಕೂಡ ನಮ್ಮ ಕೈಯಲ್ಲೇ ಇದೆ. ಜನದಟ್ಟಣೆ ಇರೋ ಪ್ರದೇಶಗಳಲ್ಲಿ ಹೋಗುವಾಗ ಸತತವಾಗಿ ಮಾಸ್ಕ್ ಧರಿಸುವುದು ಮತ್ತು ಕೆಮ್ಮುವಾಗ, ಸೀನುವಾಗ ಮುಖಕ್ಕೆ ಕೈಯನ್ನ ಅಡ್ಡವಾಗಿ ಹಿಡಿಯುವುದು ಮತ್ತು ಎಲ್ಲೆಂದರಲ್ಲಿ ಉಗುಳದೆ ಇರುವುದು ಹಾಗೂ ಆಗಾಗ್ಗೆ ಶುದ್ಧವಾದ ನೀರಿನಿಂದ ಕೈ ತೊಳೆಯುವುದರ ಮೂಲಕ ಈ ರೋಗವನ್ನ ಹರಡುವುದನ್ನ ನಾವು ತಡೆಗಟ್ಟಬಹುದು. ಇದಲ್ಲದೆ ಮೂಗಿನ ಸ್ವಾಸ್ಥ್ಯಕ್ಕಾಗಿ ಪ್ರತಿದಿನ ನಸ್ಯ ಕರ್ಮವನ್ನ ಮಾಡುವುದು, ಅದಲ್ಲದೆ ಗಂಟಲು ಮತ್ತು ಬಾಯಿ ಮುಕ್ಕಳಿಸುವಿಕೆ, ಗಾರ್ಗಲಿಂಗ್ ಮಾಡುವುದು ಹಾಗೂ ಶ್ವಾಸಕೋಶವನ್ನ ಉತ್ತೇಜನ ಮಾಡುವುದಕ್ಕೆ, ಶ್ವಾಸಕೋಶದ ಕೆಪಾಸಿಟಿ ಇನ್ಕ್ರೀಸ್ ಮಾಡಕ್ಕೆ ಪ್ರತಿದಿನ ಪ್ರಾಣಾಯಾಮವನ್ನ ಮಾಡುವುದರ ಮೂಲಕ ನಮ್ಮ ರೋಗ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಿ ಈ ಸೋಂಕಿನ ವಿರುದ್ಧ ನಾವು ಹೋರಾಡಬಹುದು. ಇದಲ್ಲದೆ ಹುಟ್ಟಿದ ಮಗುವಿಗೆ ಒಂದು ತಿಂಗಳ ಒಳಗಾಗಿ ಬಿಸಿಜಿ ಲಸಿಕೆಯನ್ನು ಹಾಕಿಸುವುದರ ಮೂಲಕವೂ ಪ್ರಾಥಮಿಕ ಹಂತದಲ್ಲೇ ನಾವು ಈ ರೋಗದಿಂದ ರೋಗವನ್ನು ತಡೆಗಟ್ಟಬಹುದು. ಇದಲ್ಲದೆ ಪೋಷಣೆಯುಕ್ತ ಆಹಾರವನ್ನು ಸೇವಿಸಲು ಭಾರತ ಸರ್ಕಾರವು ನಿಕ್ಷಯ್ ಪೋಷಣ್ ಕಿಟ್ ಮತ್ತು ಪ್ರತಿ ತಿಂಗಳು ಟಿಬಿ ಪೇಷಂಟ್ಗಳಿಗೆ ಒಂದು ಸಾವಿರ ಮಾಸಿಕ ವೇತನವನ್ನು ನೀಡುವುದರ ಮೂಲಕ ಪೋಷಣೆಯುಕ್ತ ಆಹಾರವನ್ನು ಕೊಡುವುದರ ಮೂಲಕ ನಮ್ಮ ದೇಹದ ಆರೋಗ್ಯ ಆರೋಗ್ಯವನ್ನು ಹೆಚ್ಚಿಸುವುದು ಹಾಗೂ ರೋಗ ನಿರೋಧಕ ಶಕ್ತಿಯನ್ನು ಉತ್ತೇಜಿಸಲು ಸಹಕಾರ ನೀಡುತ್ತಿದೆ.
ವೀಕ್ಷಕರೇ, ನೀವು ಗಮನಿಸಿದ್ದೀರಾ ತಾನೆ? ಇವಾಗ ನಾವು ಟಿಬಿಯ ಟಿಬಿಯ ಬಗ್ಗೆ ಜಾಗೃತಿ ಮೂಡಿಸಲು ಒಂದು ಚಿಕ್ಕ ಬೀದಿ ನಾಟಕವನ್ನು ಮಾಡಿದ್ದೇವೆ. ಇದು ಟಿಬಿ ಕಾಯಿಲೆಯು ಸಂಪೂರ್ಣವಾಗಿ ಗುಣಮುಖಬಹುದಾದ ಕಾಯಿಲೆಯಾಗಿದ್ದರೂ ಕೂಡ ಅದಕ್ಕೆ ಸರಿಯಾದ ಸಮಯದಲ್ಲಿ ತಪಾಸಣೆ ಮಾಡುವುದು, ಅದಕ್ಕೆ ಸರಿಯಾದ ಸಮಯದಲ್ಲಿ ಚಿಕಿತ್ಸೆ ತಗೊಳ್ಳುವುದು ಅತ್ಯಂತ ಮುಖ್ಯವಾದ ಸ್ಟೇಜ್ ಆಗಿದೆ. ಅದರಿಂದ ನಿಮ್ಮ ಮನೆಯಲ್ಲಿ ಅಥವಾ ನಿಮ್ಮ ಮನೆಯ ಅಕ್ಕಪಕ್ಕದಲ್ಲಿ ಈ ರೀತಿಯ ಲಕ್ಷಣಗಳು ಕಂಡು ಬಂದಲ್ಲಿ ನಮ್ಮ ಆಸ್ಪತ್ರೆ ಅಂದರೆ ಗೌರ್ಮೆಂಟ್ ಆಯುರ್ವೇದಿಕ್ ಆಸ್ಪತ್ರೆಯ ನಿಕ್ಷಯ ಅಂತ ಹೊರರೋಗಿ ವಿಭಾಗಕ್ಕೆ ಬಂದು ತಕ್ಷಣವೇ ಭೇಟಿ ನೀಡಿ.
ಟಿಬಿ ಭಾರತ ಬಿಟ್ಟು ತೊಲಗು, ಟಿಬಿ ಟಿಬಿ ಭಾರತ ಬಿಟ್ಟು ತೊಲಗು, ಮಾಸ್ಕ್ ಹಾಕೊಳ್ಳಿ, ಕೈ ತೊಳೆಯಿರಿ, ಟಿಬಿ ಮುಕ್ತ ಭಾರತಕ್ಕೆ ಕೈ ಜೋಡಿಸಿ. ಮಾಸ್ಕ್ ಹಾಕೊಳ್ಳಿ, ಕೈ ತೊಳೆಯಿರಿ, ಟಿಬಿ ಮುಕ್ತ ಭಾರತಕ್ಕೆ ಕೈ ಜೋಡಿಸಿ. ಟಿಬಿ ಹಾರೇಗಾ, ದೇಶ್ ಜೀತೆಗಾ. ಟಿಬಿ ಹಾರೇಗಾ, ದೇಶ್ ಜೀತೆಗಾ. ಟಿಬಿಯ ಸೋಲು ದೇಶದ ಗೆಲುವು, ಟಿಬಿಯ ಸೋಲು ದೇಶದ ಗೆಲುವು, ದೇಶದ ಗೆಲುವು, ದೇಶದ ಗೆಲುವು, ದೇಶದ ಗೆಲುವು.
ಕಾರ್ಯಕ್ರಮದ ಅಂಗವಾಗಿ ಸರ್ಕಾರಿ ಆಯುರ್ವೇದ ವೈದ್ಯಕೀಯ ಕಾಲೇಜಿನ ಸ್ವಸ್ಥ ವೃತ್ತ ವಿಭಾಗದವರು ಇವತ್ತು ಬೀದಿ ನಾಟಕ ಕಾರ್ಯಕ್ರಮವನ್ನ ತುಂಬ ತುಂಬಾ ಅಚ್ಚುಕಟ್ಟಾಗಿ ನಿರ್ವಹಿಸಿದ್ದಾರೆ. ಸಾರ್ವಜನಿಕರಿಗೆ ಟಿಬಿ ರೋಗ ಅಥವಾ ಕ್ಷಯರೋಗ, ಅದರ ಕಾರಣಗಳೇನು, ಅದು ಯಾಕೆ ಬರುತ್ತೆ, ಯಾವ ರೀತಿ ಜಾಗ್ರತೆ ವಹಿಸಬೇಕು, ಅದಕ್ಕೆ ಚಿಕಿತ್ಸೆ ಏನು, ಇವೆಲ್ಲವನ್ನೂ ಸಹ ನಾಟಕ ರೂಪದಲ್ಲಿ ತುಂಬಾ ಚೆನ್ನಾಗಿ ಜನರಿಗೆ ಮನಮುಟ್ಟುವಂತೆ ಬೀದಿ ನಾಟಕವನ್ನು ಮಾಡಿದ್ದಾರೆ. ಅವರನ್ನು ನಾನು ಈ ಸಂದರ್ಭದಲ್ಲಿ ಅಭಿನಂದಿಸ್ತೀನಿ. ಇದು ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಒಗ್ಗೂಡಿ ಸಹಕಾರದಿಂದ ನಡೆಯುತ್ತಿರುವಂತಹ ನೂರು ದಿವಸ ಕಾರ್ಯಕ್ರಮವಾಗಿದ್ದು, ದೇಶವನ್ನ ಟಿಬಿ ಮುಕ್ತ ಮಾಡೋದಕ್ಕೋಸ್ಕರ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ.
ಅದರ ಅಂಗವಾಗಿ ಸರ್ಕಾರಿ ಆಯುರ್ವೇದ ವೈದ್ಯಕೀಯ ಕಾಲೇಜಿನಲ್ಲಿ ಕ್ಷಯರೋಗದ ಸ್ಕ್ರೀನಿಂಗ್ ಸೆಂಟರ್ ಅನ್ನು ನಾವು ಓಪನ್ ಮಾಡಿದ್ದೀವಿ. ಅದು ನೂರು ದಿನಗಳ ಕಾಲ ಕಾರ್ಯನಿರ್ವಹಿಸುತ್ತೆ. ಹಾಗೆ ಟಿಬಿಯ ಲಕ್ಷಣಗಳು ಯಾವುದಾದ್ರೂ ಕಂಡು ಬಂದಲ್ಲಿ ನಾವು ಮೈಸೂರಿನ ಟಿಬಿ ಸ್ಯಾನಿಟೋರಿಯಂಗೆ ಅವರನ್ನ ರೆಫರ್ ಮಾಡ್ತೀವಿ. ಆಯುರ್ವೇದದ ಮುಖ್ಯ ಉದ್ದೇಶ ರೋಗ ಬರದಂತೆ ನೋಡಿಕೊಳ್ಳುವಂಥದ್ದು ಮತ್ತು ರೋಗ ಬಂದಾಗ ಚಿಕಿತ್ಸೆ ನೀಡುವಂತಹದ್ದು. ಹಾಗೆ ಸಾರ್ವಜನಿಕರಲ್ಲಿ ಈ ಟಿಬಿ ಕಾಯಿಲೆ ಬರದೇ ಇರುವ ತರ ಯಾವ ರೀತಿ ಜಾಗ್ರತೆ ವಹಿಸಬೇಕು ಅನ್ನುವ ಒಂದು ಅರಿವನ್ನು ಸಹ ನಾವು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೀವಿ. Thank you. Doctor Radhakrishna, Principal, Government Ayurveda Medical College, Mysuru.
ನಾ ಡಾಕ್ಟರ್ ವೆಂಕಟಕೃಷ್ಣ, ಸರ್ ಸರ್ ಪ್ರಾಧ್ಯಾಪಕ, ಸರ್ಕಾರಿ ಆಯುರ್ವೇದ ವೈದ್ಯಕೀಯ ಮಹಾವಿದ್ಯಾಲಯ, ಮೈಸೂರು. ಈಗ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಸಹಯೋಗದಲ್ಲಿ ನೂರು ದಿನದ ಕಾರ್ಯಕ್ರಮ ನಿಕ್ಷಯ್ ಕಾರ್ಯಕ್ರಮ ಅಂತೇಳಿ ಟಿ ಬಿಯ ಬಗ್ಗೆ, ಟಿ ಬಿನ ಎಂಡ್ ಟಿ ಬಿ ಸ್ಟ್ರಾಟಜಿ ಅಂತ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಭಾರತ ದೇಶದಿಂದ ಟಿ ಬಿನ ತೊಲಗಿಸ್ಬೇಕು ಅಂತೇಳಿ ಒಂದು ಕಾರ್ಯಕ್ರಮ ಮಾಡಿದ್ದಾರೆ. ಅದರಲ್ಲಿ ಆ ನೂರು ದಿನದ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಅದರೊಳಗೆ ನಾವು ನಮ್ಮ ಕಾಲೇಜಲ್ಲಿ ಸ್ಕ್ರೀನಿಂಗ್ ಒ ಪಿ ಡಿ ಮಾಡಿದೀವಿ. ಅಂದ್ರೆ ಟಿ ಬಿಯ ಲಕ್ಷಣಗಳಿರೋರು ಕಂಡು ಬಂದ್ರೆ ಅವ್ರನ್ನ ಹತ್ರದಲ್ಲಿರುವಂತಹ ಪಿ ಕೆ ಟಿ ಬಿ ಆಸ್ಪತ್ರೆಗೆ ನಾವು ಕಳಿಸ್ಕೊಡ್ತೀವಿ. ಮತ್ತೆ ಅವರ ನ್ಯೂಟ್ರಿಷನ್ ಲೆವೆಲ್ ಹೆಂಗೆ ಹೆಚ್ಚು ಮಾಡಬೇಕು ಅದನ್ನು ಹೇಳ್ಕೊಡ್ತೀವಿ. ಅವರ ಜೀವನ ಕ್ರಮ ಹೆಂಗಿರ್ಬೇಕು ಅದನ್ನ ನಾವು ಹೇಳ್ಕೊಡ್ತೀವಿ. ಅದ್ರ ಜೊತೆಗೆ full blown T B cases ಇದ್ರೆ ನಾವು ಅವ್ರನ್ನ ಪಿ ಕೆ ಟಿ ಬಿ ಆಸ್ಪತ್ರೆಗೆ, ಟಿ ಬಿ ಸ್ಯಾನಿಟೋರಿಯಂ ಕಳಿಸ್ಕೊಡ್ತೀವಿ. ಇದಲ್ದಲೆ ನಾವು ಪತ್ರಿಕೆಗಳಲ್ಲಿ ಜಾಗೃತಿ ಮೂಡಿಸ್ಲಿಕ್ಕೆ ಲೇಖನ ಮಾನಗಳನ್ನು ಬರಿತಾ ಇದ್ದೀವಿ. ಮತ್ತೆ ಸರ್ಕಾರಿ ಆಯುರ್ವೇದ ಸಂಶೋಧನಾ ಕೇಂದ್ರದ ಸಹಯೋಗದೊಂದಿಗೆ ವಿದ್ಯಾರ್ಥಿಗಳಲ್ಲಿ ಮತ್ತೆ ಬೇರೆ ಬೇರೆಯವರಲ್ಲಿ ಜಾಗೃತಿ ಮೂಡಿಸ್ಲಿಕ್ಕೆ ಹಲವಾರು ರೀತಿ ಕಾಂಪಿಟೇಷನ್ ಮಾಡಿ ಮಾಡ್ತಾ ಇದ್ದೀವಿ. ಆ ನಮ್ಮ ಜೊತೆಗೆ ಇವತ್ತು ಡಾಕ್ಟರ್ ಶೆಣೈ ಅವರು ಇದ್ದಾರೆ, ಸರ್ಕಾರಿ ಆಯುರ್ವೇದ ಸಂಶೋಧನಾ ಕೇಂದ್ರದ ಸಹಾಯಕ ನಿರ್ದೇಶಕರಾದ ಅವರು ಇದ್ದಾರೆ. ಅವರ ಸಹಯೋಗದಲ್ಲಿ ಸುಮಾರು ಕಾರ್ಯಕ್ರಮಗಳು ಮಾಡ್ತಿದ್ದೀವಿ. ಇದೇ ಮಾರ್ಚ್ ನಾಲ್ಕನೇ ತಾರೀಕು ಒಂದು ಟಿ ಬಿ ಬಗ್ಗೆ ಒಂದು ಒಂದು ದಿವಸದ ಪೂರ್ತಿ ಕಾರ್ಯಾಗಾರ ನಾವು ಮಾಡ್ತಾ ಇದ್ದೀವಿ. ಅದು ವಿಜ್ಞಾನ ಭವನ, Mysuru open Karnataka state open university campus ಅಲ್ಲಿರುವಂತಹ ವಿಜ್ಞಾನ ಭವನದಲ್ಲಿ ನಡೆಯುತ್ತೆ. ಹಾಗೆ ನೂರು ದಿವಸಗಳಲ್ಲಿನೂ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಈ ಭಾರತ ಸರ್ಕಾರದ ಮತ್ತೆ ರಾಜ್ಯ ಸರ್ಕಾರದ ಯೋಜನೆ ಆದಂತಹ ಎನ್ ಟಿ ಬಿ ಸ್ಟ್ರಾಟಜಿ, ಅಂದ್ರೆ ಭಾರತ ಅಂದ್ರೆ ಭಾರತದಿಂದ ಟಿ ಬಿ ಭಾರತವನ್ನು ಟಿ ಬಿ ಮುಕ್ತ ಮಾಡಬೇಕು ಅನ್ನೋ ವಿಚಾರವಾಗಿ ನಾವು ಸಾಲ ಬಹಳಷ್ಟು ಕೆಲಸ ಮಾಡ್ತಾ ಇದ್ದೇವೆ.
ಡಾಕ್ಟರ್ ಲಕ್ಷ್ಮೀನಾರಾಯಣ ಶೆಣೈ, ಸಹಾಯಕ ನಿರ್ದೇಶಕರು, ಸರ್ಕಾರಿ ಆಯುರ್ವೇದ ಸಂಶೋಧನಾ ಕೇಂದ್ರ, ಮೈಸೂರು. ಭಾರತ ಸರ್ಕಾರದ ಆಯುಷ್ ಮಂತ್ರಾಲಯ ಹಾಗೆ KARNATAKA ಸರ್ಕಾರ ಸೇರಿಕೊಂಡು ದೇಶ ದೇಶದಲ್ಲಿ ಇಡೀ ಭಾರತದಲ್ಲಿ ಟಿಬಿ ಮುಕ್ತ ಭಾರತ ಘೋಷಣೆಯಡಿ ಡಿಸೆಂಬರ್ ಹನ್ನೆರಡನೇ ತಾರೀಕಿಗೆ ಸನ್ಮಾನ್ಯ ಭಾರತ ಪ್ರಧಾನಿ ಸನ್ಮಾನ್ಯ ನರೇಂದ್ರ ಮೋದಿಯವರು ಈ ಒಂದು ನೂರು ದಿವಸದ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡ್ತಾರೆ. ಈ ನೂರು ದಿವಸದ ಕಾರ್ಯಕ್ರಮ ಡಿಸೆಂಬರ್ ಹನ್ನೆರಡರಿಂದ ಮಾರ್ಚ್ ಇಪ್ಪತ್ತ್ ಮೂರರವರೆಗೆ ನಡೀತದೆ. ಇದರಲ್ಲಿ KARNATAKA ಸರ್ಕಾರದ ಪರವಾಗಿ ನಾವು ಹಲವು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ. ಇಡೀ KARNATAKA ರಾಜ್ಯದಲ್ಲಿ ಡಿಸೆಂಬರ್ ಜನವರಿ ಇಪ್ಪತ್ತೆಂಟನೇ ತಾರೀಕು ನಲವತ್ತು ಸಾವಿರ ಜನ ಟಿಬಿ ಮುಕ್ತ ಘೋಷಣೆಯೊಂದಿಗೆ ಪಣವನ್ನ ಶಪಥವನ್ನ ಮಾಡುವಂತ ಕಾರ್ಯಕ್ರಮ ಮಾಡಿದ್ವಿ. ಅದಾದ್ಮೇಲೆ ಡಿಸೆಂಬರ್ ಮೂವತ್ತರಂದು ನೂರ ಮೂವತ್ನಾಲ್ಕು ಕಾಲೇಜು, ಮೂವತ್ತು ಜಿಲ್ಲೆ, ನೂರ ಎಪ್ಪತ್ತೈದು ತಾಲೂಕುಗಳಲ್ಲಿ ಸುಮಾರು ಅರವತ್ತು ಸಾವಿರ ಜನ ಟಿಬಿ ಮುಕ್ತ ಭಾರತ ಎಂಬ ಘೋಷಣೆಯೊಂದಿಗೆ ಜಾಥಾ ಕಾರ್ಯಕ್ರಮ ಮಾಡಿದ್ವಿ. ಅದಾದ್ಮೇಲೆ ಈ ಈ ಒಂದು ತಿಂಗಳಲ್ಲಿ ಬೇರೆ ಬೇರೆ ಕಾಲೇಜಿನವರು, ನೂರ ಮೂವತ್ನಾಲ್ಕು ಕಾಲೇಜಿನವರು ಬೀದಿ ನಾಟಕ, ಸ್ಪ್ಲಾಶ್ ಮಾಬು, ಅದೇ ತರ ಜಾಥಾ ಇಂಥ ಕಾರ್ಯಕ್ರಮಗಳನ್ನು ಮಾಡೋದು, ಅದೇ ತರ ಉಪನ್ಯಾಸ ಕಾರ್ಯಕ್ರಮಗಳನ್ನು ಮಾಡೋದು. ಹಾಗೆ ರಾಜ್ಯಾದ್ಯಂತ ಬೇರೆ ಬೇರೆ ನಗರಗಳಲ್ಲಿ, ಪ್ರದೇಶಗಳಲ್ಲಿ ಅವ ಜನರಲ್ಲಿ ಜಾಗೃತಿ ಮೂಡಿಸುವಂತಹ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ. ಇದರ ಪ್ರಯುಕ್ತ ಸುಮಾರು ನೂರು ದಿವಸಗಳಲ್ಲಿ ಸುಮಾರು ಮೂವತ್ತೈದು ರೇಡಿಯೋ ಟಾಕ್ಗಳನ್ನು ಮಾಡಿದ್ದೀವಿ. ಅದೇ ತರ ಸುಮಾರು ಇಪ್ಪತ್ತು ಟಿವಿ ಟಾಕ್ಗಳನ್ನು ಮಾಡಿದ್ದೀವಿ. ಇದು ಜನರಲ್ಲಿ ಜಾಗೃತಿಯನ್ನು ಮೂಡಿಸುವಂತಹ ಕಾರ್ಯಕ್ರಮವಾಗಿದೆ. ಇದಲ್ಲದೆ ನಮ್ಮ ವೈದ್ಯಕೀಯ ವಿದ್ಯಾರ್ಥಿಗಳಿಗೂ ಕೂಡ ಸಂಶೋಧನಾಧಾರಿತ ಕಾರ್ಯಕ್ರಮ ಮಾಡಬೇಕು ಅಂತೇಳಿ ನಾವು ಸರ್ಕಾರಿ ಆಯುರ್ವೇದ ಕಾಲೇಜು ಮತ್ತು ಸ್ವಸ್ಥವೃತ್ತ ವಿಭಾಗದೊಂದಿಗೆ ಸೇರಿಕೊಂಡು ಮೈಸೂರಿನ mysuru ಯೂನಿವರ್ಸಿಟಿಯಲ್ಲಿ ನಾಲ್ಕನೇ ತಾರೀಕು, ಮಾರ್ಚ್ ನಾಲ್ಕನೇ ತಾರೀಕು ರಾಷ್ಟ್ರೀಯ ಸಮಾವೇಶವನ್ನು ಮಾಡ್ತಾ ಇದ್ದೀವಿ. ಸುಮಾರು ಐನೂರು ಜನ ಟಿ ಬಿ ಡಾಕ್ಟರ್ಗಳು ಮತ್ತು ನಮ್ಮ ಪಿ ಜಿ ಸ್ಟೂಡೆಂಟ್ಸ್ಗಳು ಇದರಲ್ಲಿ ಭಾಗವಹಿಸ್ತಾರೆ. ಅದೇ ತರ ಇದೇ ಕಾರ್ಯಾಗಾರವನ್ನು ನಾವು ಉಡುಪಿಯಲ್ಲಿ ಎಂಟನೇ ತಾರೀಕು ಮಾಡ್ತಾ ಇದ್ದೀವಿ. ಅಲ್ಲಿ ಸುಮಾರು ಒಂದು ಸಾವಿರ ಜನ ಸೇರ್ತಾ ಇದ್ದಾರೆ. ಅದೇ ತರ ಹನ್ನೆರಡನೇ ತಾರೀಕಿಗೆ ಬೆಂಗಳೂರಲ್ಲಿ ಮಾಡ್ತಾ ಇದ್ದೀವಿ. ಈ ರೀತಿ ಕಾರ್ಯಕ್ರಮಗಳು ಇದ ಇದಲ್ಲದೆ ರಾಜ್ಯಾದ್ಯಂತ ಸುಮಾರು ಹದಿನೈದರಿಂದ ಇಪ್ಪತ್ತು ಸಾವಿರ ಜನರಿಗೆ ಬೇರೆ ಬೇರೆ ಚಟುವಟಿಕೆಗಳನ್ನು ಮಾಡ್ತಾ ಇದ್ದೀವಿ, ಕಾಂಪಿಟೇಷನ್ಗಳನ್ನು ಮಾಡ್ತಾ ಇದ್ದೀವಿ ಬೇರೆ ಬೇರೆ ಕಾಲೇಜಿನ ಸಹಯೋಗದೊಂದಿಗೆ. ಇವೆಲ್ಲವೂ ಕೂಡ ಟಿ ಬಿ ಮುಕ್ತ ಭಾರತ ಘೋಷಣೆಯೊಂದಿಗೆ ಟಿಬಿ ಹಾರೇಗ ದೇಶ್ ಜೀತೇಗ ಅಂತ ಹೇಳೋ ಘೋಷಣೆ ಸನ್ಮಾನ್ಯ ಪ್ರಧಾನಮಂತ್ರಿ ಅವರು ಏನು ಕೊಟ್ಟಿದ್ದಾರೆ, ಅದೇ ತರ ನಮ್ಮ KARNATAKA ಸರ್ಕಾರದ ಮುಖ್ಯಮಂತ್ರಿಯವರು ಕೂಡ ಸಿದ್ದರಾಮಯ್ಯನವರು ಯಾವ್ಯಾವ ರೀತಿಯ ಘೋಷಣೆ ಕೊಟ್ಟಿದ್ದಾರೆ, ಇದರ ಅಂಗವಾಗಿ ಎಲ್ಲ ಕಾರ್ಯಕ್ರಮಗಳು ನಡೆಸ್ತಾ ಇದ್ದೀವಿ. ಅದ ಆದ್ರಿಂದ ಈ ಕಾರ್ಯಕ್ರಮ ಇವತ್ತು ಸರ್ಕಾರಿ ಆಯುರ್ವೇದ ಕಾಲೇಜಿನ ಡಾಕ್ಟರ್ ರಾಧಾಕೃಷ್ಣ ರಾಮರಾವ್ ಹಾಗೆ ವೆಂಕಟಕೃಷ್ಣ ಅವರ ನೇತೃತ್ವದಲ್ಲಿ ಬಹಳ ಅದ್ದೂರಿಯಾಗಿ ನಡೆದಿದೆ. ಇಂಥ ಕಾರ್ಯಕ್ರಮ ಇನ್ನೂ ಜಾಸ್ತಿ ನಡೀಲಿ ಅಂತ ಹೇಳಿ ನಾನು ಇವರೆಲ್ಲರಿಗೂ ಅಭಿನಂದನೆಯನ್ನು ಹೇಳಿ ಈ ಕಾರ್ಯಕ್ರಮ ಇನ್ನೂ ಚೆನ್ನಾಗಿ ನಡಿಬೇಕು, ಇದಕ್ಕೆ ಪತ್ರಿಕಾ ಮಾಧ್ಯಮ ಹಾಗೆ ನಿಮ್ಮೆಲ್ಲರ ಸಪೋರ್ಟ್ ಬೇಕು ಅಂತ ಹೇಳಿ ನಾನು ಈ ಒಂದು ಮಾತನ್ನ ಮುಕ್ತಾಯಗೊಳಿಸ್ತಾ ಇದ್ದೀನಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.